Janashree ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಇಂದು ಸಹ ಸಚಿವರ ಜೊತೆ ಸುರ್ಜೇವಾಲ ಅವರು ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಇಂದು ಸಹ ಸಚಿವರ ಜೊತೆ ಸುರ್ಜೇವಾಲ ಅವರ ಸಭೆ. ಶಾಸಕರ ಆರೋಪ ಹಿನ್ನೆಲೆ ಸಚಿವರು ಇದೀಗ ಸಭೆಯನ್ನ ಮಾಡ್ತಾ ಇರುವಂತದ್ದು, ಅವರ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಈಗಾಗಲೇ ಜೂನ್ ಹದಿನಾಲ್ಕರಂದು ಮೂರು ಸಚಿವರ ಜೊತೆ ಚರ್ಚೆಯನ್ನ ಮಾಡಿದ್ರು ಸುರ್ಜೇವಾಲ ಅವರು. ಅಂದ್ರೆ ಸೋಮವಾರ ಮೂರು ಸಚಿವರನ್ನ ಕರೆತಂದು ಏನೇನ್ ನಿಮ್ಮ ಸಮಸ್ಯೆಗಳಿದೆ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದ್ರು. ಈಗ ನಿನ್ನೆ ಹದ್ ಹನ್ನೊಂದು ಸಚಿವರ ಜೊತೆ ಕೂಡ ಸುರ್ಜೇವಾಲ ಅವರು ಒನ್ ಟು ಒನ್ ಸಮಾಲೋಚನೆಯನ್ನ ಮಾಡಿದ್ದಾರೆ. ಒನ್ ಟು ಒನ್ ಸಮಾಲೋಚನೆಯನ್ನ ಮಾಡಿ ಏನ್ ತೊಂದರೆ ಆಗ್ತಾ ಇದೆ, ಏನ್ ಅಭಿವೃದ್ಧಿಗಳಾಗಬೇಕು, ನಿಮ್ಮ ಅಸಮಾಧಾನಗಳೇನು ಅನ್ನುವಂತ ಚರ್ಚೆಯನ್ನ ನಿನ್ನೆ ಮಾಡಿದ್ದಾರೆ. ಇವತ್ತು ಕೂಡ ಮತ್ತೆ ಸಚಿವರ ಜೊತೆ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಶಾಸಕರು ಒಂದಿಷ್ಟು ಆರೋಪವನ್ನ ಮಾಡಿದ್ರು, ಅಸಮಾಧಾನವನ್ನ ಹೊರಹಾಕಿದ್ರು. ಇನ್ನು ಪಕ್ಷದ ಒಳಗಿರುವಂತಹ ಸ್ವಪಕ್ಷದ ಶಾಸಕರೇ ಆರೋಪ ಹಾಕಿದಾಗ ಆ ಒಂದು ಅಸಮಾಧಾನವನ್ನ ಸಮಾಧಾನ ಮಾಡೋದಕ್ಕೆ ಮುಂದಾಗಬೇಕಾಗತ್ತೆ. ಅದೇ ಕೆಲಸವನ್ನ ಸುರ್ಜೇವಾಲ ಅವರು ಮಾಡ್ತಾ ಇದ್ರು. ಈಗ ಇಂದು ಸಹ ಸುರ್ಜೇವಾಲ ಅವರು ಕೆಲವು ಸಚಿವರನ್ನ ಕರೆದು ಒನ್ ಟು ಒನ್ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಶಾಸಕರ ಆರೋಪ ಏನಿತ್ತು, ಅದು ಆರೋಪ ನಿಜಾನ, ನಿಮ್ಮ ಗಮನಕ್ಕೆ ಬಂದಿದ್ಯಾ ಅನ್ನುವಂತ ಮಾತುಕತೆಯನ್ನ ಸಚಿವರನ್ನ ಕೇಳ್ತಾರೆ. ಜೊತೆಗೆ ಸಚಿವರಿಗೂ ಕೂಡ ಅಸಮಾಧಾನ ಇದೆ, ಏನು ನಮ್ಮ ಭಾಗದಲ್ಲಿ ಅನುದಾನಗಳು ಸಿಗ್ತಾ ಇಲ್ಲ, ಕೆಲಸಗಳಾಗ್ತಾ ಇಲ್ಲ, ಅಭಿವೃದ್ಧಿಗಳಾಗ್ತಾ ಇಲ್ಲ ಅನ್ನುವಂತ ಅಸಮಾಧಾನ ಇದೆ. ಯಾವ ರೀತಿಯಾಗಿ ನಿಮ್ಮ ಭಾಗದಲ್ಲಿ ಕೆಲಸಗಳಾಗಬೇಕು, ಶಾಸಕರು ನಿಮ್ ಜೊತೆಗೆ ಯಾವ ರೀತಿಯಾಗಿ ವರ್ತಿಸ್ತಾರೆ, ಯಾವ್ಯಾವ ಯಾವಾಗೆಲ್ಲ ಕರೆದು ನಿಮ್ಮನ್ನ ಮಾತನಾಡಿಸ್ತಾರೆ, ಸಮಸ್ಯೆಗಳನ್ನ ಆಲಿಸ್ತಾರೆ ಅನ್ನುವಂತ ಮಾತ್ ನಿಟ್ಟಿನಲ್ಲಿ ಮಾತನಾಡೋದಕ್ಕೆ ಮುಂದಾಗಿದ್ದಾರೆ, ಸಭೆಯನ್ನ ಮಾಡ್ತಾರೆ. ಈಗಾಗಲೇ ಏನು ನಿನ್ನೆ ಹನ್ನೊಂದು ಒಟ್ಟಾರೆಯಾಗಿ ಹದಿನಾಲ್ಕು ಸಚಿವರನ್ನ ಕರೆದು ಮಾತುಕತೆಯನ್ನ ಮಾಡಿದ್ರು, ಒನ್ ಟು ಒನ್ ಮಾತುಕತೆಯನ್ನ ಮಾಡಿ ಸಮಾಲೋಚನೆಯನ್ನ ಮಾಡಿದ್ರು. ಇವತ್ತು ಕೂಡ ಮತ್ತೆ ಸಭೆಯನ್ನ ಮಾಡ್ತಾರೆ, ಸಚಿವರ ಜೊತೆಗೆ ಮಾತುಕತೆಯನ್ನ ಮಾಡ್ತಾರೆ. ಇಂದು ಕೂಡ ಎಂಟು ಸಚಿವರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಲಿದ್ದಾರೆ ಸುರ್ಜೇವಾಲ ಅವರು. ಇಂದಿನ ಸಭೆಗೆ ಸಚಿವ ರಾಜಣ್ಣ ಅವರು ಹಾಜರಾಗ್ತಾರಾ ಅನ್ನುವಂತ ಕುತೂಹಲ. ಯಾಕಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ನೀಡಿದಂತ ಕೆ ಎನ್ ರಾಜಣ್ಣ ಅವರು ಸಭೆಗೆ ಹಾಜರಾಗ್ತಾರಾ ಅನ್ನುವಂಥದ್ದನ್ನ ನೋಡಬೇಕು. ರಾಜ್ಯ ಉಸ್ತುವಾರಿಯ ಬಗ್ಗೆ ರಾಜಣ್ಣ ಅವ್ರಿಗೆ ಸಾಕಷ್ಟು ಆಕ್ಷೇಪ ಇದೆ. ಹೀಗಾಗಿ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂತ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಪರೋಕ್ಷ ಬಾಕೆ ಹೇಳಿಕೆನ ಕೊಡೋದ್ರಲ್ಲಿ ರಾಜಣ್ಣ ಅವರು ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಸಾಕಷ್ಟು ಹೇಳಿಕೆಗಳ ಅವ್ರ ಹೇಳಿಕೆಗಳು ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಅವಾಗ ಅವಾಗ ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಹಾಗಾಗಿ ಇವತ್ತಿನ ನಡೀತಾ ಇರುವಂತ ಸಭೆಗೆ ಸಚಿವ ರಾಜಣ್ಣ ಅವರು ಬರ್ತಾರಾ, ಹಾಜರಾಗ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಕೆಳಿಸ್ತಾ ಇದೆ. ಮತ್ತೊಂದ್ ಕಡೆ ಏನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಏನಿದೆ, ಆ ಸ್ಥಾನಕ್ಕೂ ಕೂಡ ಇವರಿಗೆ ಅಸಮಾಧಾನ ಇದೆ. ಬೇಡ, ಒಬ್ಬರಿಗೆ ಎರಡೆರಡು ಸ್ಥಾನವನ್ನ ನಿಭಾಯಿಸೋದಕ್ಕೆ ಕಷ್ಟ ಆಗುತ್ತೆ ಅನ್ನುವಂತ ಹೇಳಿಕೆ ಕೂಡ ಏನು ಕೆ ಎನ್ ರಾಜಣ್ಣ ಅವರ ನೀಡಿದ್ರು. ಮತ್ತೊಂದು ಕಡೆ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಸುರ್ಜೇವಾಲಾ ಅವರು ಒನ್ ಟು ಒನ್ ಸಭೆಯನ್ನ ಮಾಡ್ತಾ ಇದ್ದಾರೆ, ಶಾಸಕರ ಸಭೆ ನಿಟ್ಟಿನಲ್ಲಿ ಸಚಿವರನ್ನ ಕರೆದು ಸಭೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಯಾವ ರೀತಿಯಾಗಿ ಹೇಳಿಕೆಯನ್ನ ಕೊಟ್ರು, ನಿಮಗೇನಾದ್ರೂ ಒಳಗಡೆ ಏನಾದ್ರೂ ಮಾಹಿತಿ ಇದೆಯಾ, ಯಾಕೆ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ರಿ ಅನ್ನುವಂತ ಪ್ರಶ್ನೆಯನ್ನ ಮಾಡೋದಕ್ಕೆ ಸುರ್ಜೇವಾಲಾ ಅವರು ಮುಂದಾಗ್ತಾರೆ. ಆದ್ರೆ ಇವತ್ತು ಅವರು ಹಾಜರಾಗ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ. ಯಾಕಂದ್ರೆ ರಾಜ್ಯ ಉಸ್ತುವಾರಿ ಬಗ್ಗೆ ಅವ್ರಿಗೆ ಒಂದಿಷ್ಟು ಅಸಮಾಧಾನ ಇದೆ, ಬೇಡ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವ್ರಿಗೆ ಒಂದಿಷ್ಟು ನಿರ್ಧಾರಗಳನ್ನ ಇದೆ. ಹಾಗಾಗಿ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥ ಸಾಕಷ್ಟು ಕುತೂಹಲ ಇದೆ. ಮತ್ತೊಂದ್ ಕಡೆ ಸುರ್ಜೇವಾಲಾ ಅವರು ನಾವು ನೋಡ್ತಾ ಇದ್ವಿ ಸಭೆಯನ್ನ ಮಾಡಿದ್ದಾರೆ, ಶಾಸಕರ ಜೊತೆಗಾಗಿರ್ಬೋದು ಸಚಿವರ ಜೊತೆಗಾಗಿರ್ಬೋದು. ಸಭೆಯನ್ನ ಮಾಡೋ ನಿಟ್ಟಿನಲ್ಲಿ ಸಿಎಂ ಇಲ್ಲದೇನೆ ಇಷ್ಟು ಸಚಿವರ ಜೊತೆ ಶಾಸಕರ ಜೊತೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಾದ್ರೂ ಸೆಪ್ಟೆಂಬರ್ ಕ್ರಾಂತಿಗೆ ಒಳಗಡೆ ಏನಾದ್ರೂ ಬಲ ಅಥವಾ ಒಂದಿಷ್ಟು ನಿಟ್ಟಲ್ಲಿ ನಾವು ನೋಡ್ತಾ ಇದ್ವಿ ಡಿ ಕೆ she ಅವರ ಒಂದು ಬಣ ಇದೆ, ಅವರ ಬೆಂಬಲವನ್ನ ಮಾಡ್ತಾ ಇರುವಂತದ್ದು, ಅವರು ಕೂಡ ಸಿಎಂ ಆಗಬೇಕು ಅನ್ನೋಂಥದ್ದು, ಜೊತೆಗೆ ಸ್ವಾಮೀಜಿ ಅವರು ಕೂಡ ಅವರ ಪರ ಒಂದು ಚಾಟಿ ಏನು ಬ್ಯಾಟ್ನ ಬೀಸ್ತಾ ಇದ್ದಾರೆ. ಹಾಗಾಗಿ ಅವರ ಒಂದು ಹೇಳಿಕೆ ಏನಾಗುತ್ತೆ, ಸೆಪ್ಟೆಂಬರ್ ಕ್ರಾಂತಿ ಯಾಕೆ ಅನ್ನುವಂಥ ನಿಟ್ಟಿನಲ್ಲಿ ಸುರ್ಜೇವಾಲಾ ಅವರು ಅವರನ್ನ ಕರೆದು ಪ್ರಶ್ನೆಯನ್ನ ಮಾಡ್ಲಿದ್ದಾರೆ. ಹಾಗಾಗಿ ಅವರು ಸಭೆಗೆ ಬರ್ತಾರಾ ಬರಲ್ವಾ ಅನ್ನುವಂಥದ್ದೇ ಈ ಸದ್ಯಕ್ಕೆ ಇರುವಂತ ಕುತೂಹಲ.